ಹಲೋ ಎವ್ರಿವನ್, ನಮಸ್ಕಾರ. Welcome to ಸರಳ ಸಲಹೆಗಳು. ಫ್ರೆಂಡ್ಸ್, ನಾನಿವತ್ತು ಅಕ್ಕಿ ನುಚ್ಚಿನ ರವೆ ಉಪ್ಪಿಟ್ಟು ಹೇಗೆ ಮಾಡೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಸಾಂಪ್ರದಾಯಿಕವಾದಂಥ ನಾಷ್ಟ ಅಂತಲೇ ಹೇಳ್ಬೋದು. ಅವಾಗೆಲ್ಲ ಗೋಧಿ ನುಚ್ಚಿನ ರವೆ ಉಪ್ಪಿಟ್ಟು ಇರಲೇ ಇರಲಿಲ್ಲ. ಏನಿದ್ರೂ ಅಕ್ಕಿ ನುಚ್ಚಿನ ರವೆ ಉಪ್ಪಿಟ್ಟೇ ಮಾಡ್ತಿದ್ದು ಕರ್ನಾಟಕದಲ್ಲಿ ಎಸ್ಪೆಷಲಿ. ಇವಾಗೆಲ್ಲ ಅದು ಕಮ್ಮಿ ಆಗ್ತಾ ಬರ್ತಾ ಇದೆ. ಎಲ್ಲರ ಮನೇಲೂ ಒಂದು 75% ಕಮ್ಮಿ ಆಗಿದೆ ಅಂತಲೇ ಹೇಳ್ಬೋದು. ಈಗೆಲ್ಲ ಜಾಸ್ತಿ ಗೋಧಿ ನುಚ್ಚಿನ ರವೆ ಉಪ್ಪಿಟ್ಟೇ ಜಾಸ್ತಿ ಮಾಡೋದು. ಬಟ್ ಇದು ಯಾವಾಗಲಾದ್ರು ಒಂದು ಸತಿ ನೀವು ಅಕ್ಕಿ ನುಚ್ಚಿನ ರವೆ ಉಪ್ಪಿಟ್ಟು ಮಾಡಿದ್ರೆ ಅದ್ರ ರುಚಿನೇ ಬೇರೆ. ಬನ್ನಿ, ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಏನೇನು ಅಂತ ನೋಡೋಣ. ಇದು ಅಕ್ಕಿ ನುಚ್ಚಿನ ರವೆ 1 ಕಪ್ನಷ್ಟು ತೊಗೊಂಡಿದ್ದೀನಿ. ಇದು ಶಾಪಲ್ಲಿ ತಂದಿರೋ ಅಂಥದ್ದು. ಮನೆಯಲ್ಲೇ ಮಾಡ್ತಾರಲ್ಲ ಅಕ್ಕಿ ನುಚ್ಚಲ್ಲಿ ರವೆನ, ಅದು ಇನ್ನೂ ಚೆನ್ನಾಗಿರುತ್ತೆ ಮಾಡಿದ್ರೆ ಉಪ್ಪಿಟ್ಟು. ಇದು ಭಾಗ್ಯಲಕ್ಷ್ಮಿ ಬ್ರ್ಯಾಂಡ್ ಅವ್ರದ್ದು ನಾನು ತೊಗೊಂಡಿರೋವಂಥದ್ದು. ಇದ್ರ ಪ್ರೈಸ್ ಬಂದು 20 ರುಪೀಸುಗೆಲ್ಲ ಸಿಗುತ್ತೆ ನಿಮಗೆ. ಚೆನ್ನಾಗಿದೆ ಇದು. 2 ಟೇಬಲ್ ಸ್ಪೂನಷ್ಟು ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಒಂದು ಟೊಮೊಟೊ, 2 ಗೆಡ್ಡೆ ಈರುಳ್ಳಿನ ಮೀಡಿಯಮ್ ಸೈಜ್ನಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು 3-4 ಹಸಿಮೆಣ್ಸಿನ್ಕಾಯಿ. ನಿಮ್ಗೆ ಖಾರ ಇನ್ನೂ ಜಾಸ್ತಿ ಬೇಕು ಅಂದರೆ ನೀವು ಅದ್ರ ತಕ್ಕಾಗಿ ತೊಗೋಬೋದು. ಇದು ಬದನೆಕಾಯಿ, ಇದೇ ಮೇಯ್ನ್ ಇಂಗ್ರೀಡಿಯೆಂಟ್ಸು. ಚೆನ್ನಾಗಿರುತ್ತೆ ನುಚ್ಚಕ್ಕಿ ಉಪ್ಪಿಟ್ಟಿಗೆ ಹಾಕಿದ್ರೆ. ಇದನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ದೊಡ್ಡ ಗಾತ್ರದ್ದು ಬದನೆಕಾಯಿ ತೊಗೊಂಡಿರೋದು. ಮತ್ತು ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಉದ್ದಿನಬೇಳೆ, ಕಡಲೆಬೇಳೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎಣ್ಣೆ. ಮೊದಲಿಗೆ ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕೋಬಾರ್ದು. ಹಾಗೆ ಒಂದು ಕಪ್ನಷ್ಟು ಅಕ್ಕಿ ನುಚ್ಚಿನ ರವೆ ಹಾಕ್ಕೊಂಡು ಚೆನ್ನಾಗಿ ಘಮ ಘಮ ಅನ್ನೋವರೆಗೂ ಹುರ್ಕೊಳ್ಳಿ. ನಿಮ್ಮನೇಲಿ ನಾನು ಎಣ್ಣೆ ಹಾಕಿ ಹುರ್ಕೋತೀನಿ, ಚೆನ್ನಾಗಾಗುತ್ತೆ ಅನ್ನೋದಾದರೆ ಅದನ್ನು ಕೂಡ ಹಾಕೋಬೋದು ಬೇಕಿದ್ದರೆ. ನಾನು ಹೀಗೆ ಡ್ರೈ ಆಗಿ ಹುರ್ಕೊತಿದ್ದೀನಿ ನೋಡಿ. ರವೆ ಇಷ್ಟು ಹುರ್ಕೊಂಡ್ರೆ ಸಾಕು. ಸ್ವಲ್ಪ ಬ್ರೌನಿಷ್ ಕೆಳಗಡೆ ಬರ್ತಾ ಇದೆ, ತಳ ಹಿಡಿತಾ ಇದೆ ಅನ್ನೋ ಅಷ್ಟರಲ್ಲಿ ನೀವು ತಗೊಂಬಿಡಿ ರವೆನ ಒಂದು ಪ್ಲೇಟ್ಗೆ. ಇವಾಗ ಇದಾಗಿದೆ. ಮತ್ತು ಅದೇ ಬಾಣಲೆಗೆ ಒಂದು 2-3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸಾಸಿವೆ ಚಿಟಪಟ ಅಂದಮೇಲೆ ಉದ್ದಿನಬೇಳೆ, ಕಡಲೆಬೇಳೆ ಸ್ವಲ್ಪ ಫ್ರೈ ಮಾಡಿಕೊಂಡು ಅದಕ್ಕೆ ಕರಿಬೇವು, ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಅರ್ಧ ಫ್ರೈ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇಷ್ಟಾದರೆ ಸಾಕು. ನೆಕ್ಸ್ಟ್ ಇದಕ್ಕೆ ಬದನೆಕಾಯಿ ಹಾಕೊಳ್ಳೋಣ. ಈ ಥರ ಅರ್ಧ ಫ್ರೈ ಮಾಡಿಕೊಂಡು ಈರುಳ್ಳಿನ ಆಮೇಲೆ ಬದನೆಕಾಯಿ ಹಾಕೋದ್ರಿಂದ ಎರಡು ಜೊತೆಗೇ ಸಮವಾಗಿ ಬೇಯ್ಕೊಳ್ಳುತ್ತೆ, ಅಂದರೆ ಫ್ರೈ ಆಗುತ್ತೆ. ಈರುಳ್ಳಿನೂ ಅಷ್ಟೇ ಜಾಸ್ತಿ ಬ್ರೌನಿಷ್ ಬರೋವರೆಗೂ ನೀವು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆಮೇಲೆ ಬದನೆಕಾಯಿ ಹಾಕ್ತೀನಿ ಅಂದರೆ ಸ್ವಲ್ಪ ಸೀದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಈರುಳ್ಳಿ. ಸೊ ಅದಕ್ಕೋಸ್ಕರ ಸ್ವಲ್ಪ ಫ್ರೈ ಮಾಡಿಕೊಂಡು ಅದ್ರ ಜೊತೆಗೇ ಬದನೆಕಾಯಿ ಹಾಕೊಳ್ಳಿ. ಎರಡು ಸಮವಾಗಿ ನೀಟಾಗಿ ಫ್ರೈ ಆಗುತ್ತೆ. ಟೊಮೊಟೊ ಹಾಕೊಳ್ಳೋಣ. ಟೊಮೊಟೊ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾನಿಲ್ಲಿ ಅರಿಶಿನ ಹಾಕಿಲ್ಲ. ನಿಮಗೆ ಕಲರ್ಫುಲ್ ಆಗಬೇಕು ನನಗೆ ಉಪ್ಪಿಟ್ಟು ಅನ್ನೋದಾದರೆ ಅರಿಶಿನ ಹಾಕೊಳ್ಳಿ.
ಈರುಳ್ಳಿ, ಟೊಮೊಟೊ, ಬದನೆಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ, ಚೆನ್ನಾಗಿ ಬೆಂದ್ಕೊಂಡಿದೆ ಕೂಡ. ಇವಾಗ ಇದಕ್ಕೆ ನೀರು ಹಾಕ್ಕೊಳ್ಳೋಣ. 1 ಕಪ್ನಷ್ಟು ಅಕ್ಕಿ ನುಚ್ಚಿನ ರವೆಗೆ 3 ಕಪ್ನಷ್ಟು ನೀರು ಹಾಕೋತಾ ಇದ್ದೀನಿ ನಾನು. 3 ಕಪ್ನಷ್ಟೇ ನೀರು ಹಾಕೊಳ್ಳಿ, ಅದಕ್ಕಿಂತ ಕಮ್ಮಿಯಾಗಿ ಹಾಕೊಳ್ಳೋಕೆ ಹೋಗ್ಬೇಡಿ. ಸ್ವಲ್ಪ ಅದು ಚೆನ್ನಾಗಿ ಅರಳ್ಕೋಬೇಕು, ಅಕ್ಕಿ ನುಚ್ಚಲ್ವ ರವೆ, ಸ್ವಲ್ಪ ಚೆನ್ನಾಗಿ ಬೇಯಬೇಕು ಅಂತ ಹೇಳಿ ನಾನು 3 ಕಪ್ನಷ್ಟು ಹಾಕೋತಾ ಇದ್ದೀನಿ. ಅಂದರೆ 1:3 ಆ ಥರ ಹಾಕೋತಾ ಇದ್ದೀನಿ ನೀರು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಕಾಯಿ ತುರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿ ಬರಬೇಕು ಅಲ್ಲಿವರೆಗೂ ಚೆನ್ನಾಗಿ ಒಂದು ಪ್ಲೇಟ್ನ ಮುಚ್ಚಿ ಬೇಯಿಸ್ಕೊಳ್ಳಿ. ಚೆನ್ನಾಗಿ ಕುದೀತಾ ಇದೆ, ಪ್ಲೇಟ್ನ ತಕ್ಕೊಳ್ಳೋಣ. ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಇಲ್ಲಿ ಗರಂ ಮಸಾಲ ಹಾಕಿಲ್ಲ, ಟ್ರೆಡಿಷ್ನಲಾಗಿ ಮಾಡ್ತಾ ಇರೋದ್ರಿಂದ ಉಪ್ಪಿಟ್ಟನ್ನ ನಾನು ಗರಂ ಮಸಾಲ ಹಾಕ್ತಾಯಿಲ್ಲ. ನಿಮಗೆ ರುಚಿ ಕಮ್ಮಿ ಆಯಿತು, ಸ್ವಲ್ಪ ಸ್ಪೈಸಿಯಾಗಿ ಬೇಕು ಅನ್ನೋದಾದರೆ ನೀವು ಗರಂ ಮಸಾಲ ಹಾಕೋಬೋದು. ಉಪ್ಪ ಸಪ್ಪೆನ ಅಂತ ನೋಡಿಕೊಂಡು ನೀವು ರವೆ ಹಾಕ್ಕೊಳ್ಳಿ. ನೋಡಿ, ರವೆ ಈ ಥರ ಹಾಕೊಳ್ಳೋದ್ರಿಂದ ಬೇಗ ಗಂಟಾಗಲ್ಲ. ರವೆ ನೀರಲ್ಲಿ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಸ್ಪೂನಲ್ಲೇ ಮಿಕ್ಸ್ ಮಾಡಿ ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು ಪ್ಲೇಟ್ನ ಮುಚ್ಚಿ ಹಾಗೆ ಬೇಯಿಸ್ಕೊಳ್ಳಿ. ಒಂದು 2 ನಿಮಿಷವೂ ಬೇಕಾಗಿಲ್ಲ, 1 ನಿಮಿಷ ಆದರೂ ಸಾಕು, ಬೇಗ ಅರಳ್ಕೊಂಬಿಡುತ್ತೆ. 2 ನಿಮಿಷ ಆಗಿದೆ, ಪ್ಲೇಟ್ನ ತಕ್ಕೊಳ್ಳೋಣ. ನೋಡಿ, ಮೇಲ್ಗಡೆ ಎಲ್ಲ ಎಣ್ಣೆ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ. ಇವಾಗ ಇದಾಗಿದೆ, ಮಿಕ್ಸ್ ಮಾಡಬೇಕು. ಇವಾಗ ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ತಳ ಹಿಡಿಯೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿ. ನೀರಿನ ಅಂಶ ಇನ್ನೊಂದು ಸ್ವಲ್ಪ ಇದೆ, ಅದು ಹೋಗೋವರೆಗೂ ಅಷ್ಟೇ. ಉಪ್ಪಿಟ್ಟು ರೆಡಿ ಆಯಿತು. ನಿಮಗೆ ಉಪ್ಪಿಟ್ಟು ಮುದ್ದೆ ಮುದ್ದೆ ಆಗಿದ್ರೆ ಇಷ್ಟನಾ ಅಥವಾ ಉದುದ್ರಾಗಿದ್ದರೆ ಇಷ್ಟನಾ? ನೀವು ಉದುದ್ರಾಗಿ ಇಷ್ಟಪಡೋದಾದರೆ ಉಪ್ಪಿಟ್ಟನ್ನ ಹೇಗೆ ಮಾಡೋದು ಅನ್ನೋದನ್ನ ನಾನು ವಿಡಿಯೋ ಮಾಡಿ ಹಾಕ್ತೀನಿ, ಖಂಡಿತ ಕಮೆಂಟ್ ಮಾಡಿ ಹೇಳಿ. ಫ್ರೆಂಡ್ಸ್, ಸಾಂಪ್ರದಾಯಿಕವಾದಂಥ ನುಚ್ಚಕ್ಕಿ ಉಪ್ಪಿಟ್ಟು ರೆಸಿಪಿ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಹೇಳೋದಿದ್ರೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದತ್ರ ಮರಿಬೇಡಿ. ಎಲ್ಲರೂ ಆರೋಗ್ಯವಾಗಿ ಖುಷಿ ಖುಷಿಯಾಗಿರಿ. Thank you, take care, bye bye, happy women's day.